ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಂದನ ಹರಿ ಹತ್ರ, ಏನ್ರಿ ಮದುವೆ ಅಂತ ಹೇಳ್ತಿದ್ದಾರೆ, ಹೋಗಿ ಆಗಲ್ಲ ಅಂತ ಹೇಳಿ ಮೊದಲು ಇಲ್ಲಿಂದ ಹೋಗೋಣ ಅಂತಾಳೆ. ಅವ್ರು ಹೇಳಿದ ಕೇಳಿ ನೀವು ಸೀರಿಯಸ್ ಆಗಿಬಿಟ್ರಾ ಅಂತಾನೆ ಹರಿ. ಮತ್ತು ಇಂಥ ಟೈಮಲ್ಲಿ ಅವ್ರೇನು ತಮಾಷೆ ಮಾಡ್ತಾರಾ ಅಂತಾಳೆ ಚಂದನ. ಅಲ್ಲಲ್ಲ, ನೀವಿಷ್ಟು ಸೀರಿಯಸ್ ಆಗೋ ಮ್ಯಾಟರ್ ಅಲ್ಲ ರೀ ಅವ್ರು ಹೇಳಿದ್ದು ಅಂತಾನೆ ಹರಿ. ರೀ, ಅವರು ಮದುವೆ ಅಂತಲೇ ಹೇಳಿದ್ದು, ನಿಮಗೆ ಕಿವಿ ಕೇಳಿಸ್ಲಿಲ್ವಾ ಅಂತಾಳೆ ಚಂದನ. ಅದಕ್ಕೆ ನಮ್ಮಿಬ್ಬರ ಮದುವೆ ಇಲ್ಲೇ ಮಾಡಿಸಿ ಸೈಕೋ ಜೊತೆ ಮದುವೆ ನಿಲ್ಲಿಸೋ ಪ್ಲ್ಯಾನ್ ಮಾಡಿದ್ದಾರೆ ಇನ್ಸ್ಪೆಕ್ಟರ್. ಎಂಥ ತಲೆ ಅಲ್ವಾ ಸರ್ದು ಅಂತಾನೆ ಹರಿ. ನಿಮ್ಮ ತಲೆ ಅಂತಾಳೆ ಚಂದನ. ನನ್ನ ತಲೆಯಲ್ಲಿ ಆ ಥರ ಯಾವ ಕೆಟ್ಟ ಯೋಚನೆಯೂ ಇಲ್ಲ ರೀ, ಆದರೆ ಪೊಲೀಸ್ನವರು ಹೇಳಿದ ಮೇಲೆ ಇಲ್ಲ ಅಂತ ಹೇಗೆ ಹೇಳೋಕ್ಕಾಗುತ್ತೆ ಅಂತಾನೆ ಹರಿ. ರೀ, ಏನಾಗಿದೆ ನಿಮಗೆ? ಹಾಗಂತ ಮದುವೆ ಆಗೋಕ್ಕಾಗತ್ತಾ? ನಾನು ತಪ್ಪಿಸ್ಕೊಂಡು ಬಂದಿರೋದೇ ಮದುವೆ ಅನ್ನೋ ಕಂಟಕದಿಂದ ತಪ್ಪಿಸ್ಕೊಳ್ಳೋಕೆ, ಇಲ್ಲಿ ನೋಡಿದರೆ ಮತ್ತೆ ಅದೇ ಅಂತಾಳೆ ಚಂದನ. ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಮದುವೆ ಅಂದರೆ ಆ ಥರ ಮದುವೆ ಅಲ್ಲ ಅಂತಾನೆ ಹರಿ. ನನ್ನನ್ನೇನು ರಾಮಾಚಾರಿ ರವಿಚಂದ್ರನ್ ಅಂದ್ಕೊಂಡ್ರಾ ಅಂತಾಳೆ ಚಂದನ. ಆ ಥರ ಮದುವೆ ಅಲ್ಲ ರೀ, ಭಾಗ್ಯದ ಲಕ್ಷ್ಮಿ ಬಾರಮ್ಮ ಥರ ಮದುವೆ ಇದು. ಮದುವೆಯಲ್ಲಿ ನಿಮ್ಮಪ್ಪನ ಯಾಮಾರ್ಸೋಕ್ಕೆ ಎಲ್ಲರೂ ಸೇರಿಕೊಂಡು ಮಾಡ್ತಾಯಿರೋ ಫೇಕ್ ಮದುವೆ ನಾಟಕ ಇದು. ಸುಮ್ಮನೆ ಬಂದು ನನ್ನ ಪಕ್ಕ ನಿಂತ್ಕೊಳ್ಳಿ ಸಾಕು, ನನ್ನ ಕೈಗೆ ಒಂದು ಹಾರ ಕೊಡ್ತಾರೆ, ನಿಮ್ಮ ಕೈಗೆ ಒಂದು ಹಾರ ಕೊಡ್ತಾರೆ, ನನ್ನ ಕೈಗೆ ಒಂದು ತಾಳಿ ಕೊಡ್ತಾರೆ, ಸುಮ್ಮನೆ ಅಷ್ಟೇ. ನಿಮ್ಮ ಅಪ್ಪನ ಕಣ್ಣು ಕಟ್ಟೋಕೆ ನಾನು ಕತ್ತಿಗೆ ಕಟ್ತೀನಿ ಅಂತಾನೆ ಹರಿ. ಏನ್ರಿ ಆಗಿದೆ ನಿಮಗೆ? ನೀವು ತಾಳಿ ಕಟ್ಟಿದ ಮೇಲೆ ನಾವಿಬ್ಬರು ಗಂಡ ಹೆಂಡತಿ ಆಗ್ತೀವಿ ಅಂತಾಳೆ ಚಂದನ. ಆಗಲಿ ಅಂತಲೇ ತಾನೇ ಕಟ್ತಿರೋದು ಅಂತಾನೆ ಹರಿ. ಏನೋ ಅಂತಾಳೆ ಚಂದನ. ಅಂದರೆ ನಿಮ್ಮ ಮನೆಯವರು ನಮ್ಮನ್ನು ಗಂಡ ಹೆಂಡತಿ ಅಂತ ತಿಳ್ಕೊಂಡು ನಿನ್ನ ನನ್ನ ಜೊತೆ ಕಳಿಸ್ಲಿ ಅಂತ ಅಂತಾನೆ ಹರಿ. ಇಲ್ಲ ಇಲ್ಲ, ನನಗೆ ಯಾವುದು ಸರಿ ಅನ್ನಿಸ್ತಿಲ್ಲ ಅಂತಾಳೆ ಚಂದನ. ನನಗೆ ಸರಿ ಅನಿಸುತ್ತಾ? ಈಗ ನಾವು ಮದುವೆ ಆಗಿಲ್ಲ ಅಂದರೆ ನಿಮ್ಮನ್ನು ಹೇಗಾದರೂ ಮಾಡಿ ಕರ್ಕೊಂಡು ಹೋಗೇ ಹೋಗ್ತಾರೆ ಅಂತಾನೆ ಹರಿ. ಅದೇನೇ ಆಗಲಿ, ಈ ನಾಟಕದ ಮದುವೆ ಬೇಡ, ನಾನು ಈಗಲೇ ಹೋಗಿ ಇನ್ಸ್ಪೆಕ್ಟರ್ ಹತ್ರ ಹೇಳ್ತೀನಿ ಅಂತ ಚಂದನ ಹೋಗುವಾಗ, ಹಾಗಿದ್ರೆ ನೀವು ಆ ಸೈಕೋ ಜೊತೆಗೆ ಮದುವೆ ಆಗೋಕ್ಕೆ ಫಿಕ್ಸ್ ಆಗಿ ಅಂತಾನೆ ಹರಿ. ಆಗ ಚಂದನ ನಿಂತ್ಕೋತಾಳೆ. ನೋ ನೋ, ಇಂಪಾಸಿಬಲ್ ಅಂತಾಳೆ ಚಂದನ. ವರ್ಕೌಟ್ ಆಯಿತು ಅಂತಾನೆ ಹರಿ. ಬೇರೆ ಪ್ಲ್ಯಾನ್ ಹೇಳಿ ಅಂತಾಳೆ ಚಂದನ. ಪೊಲೀಸರು ಎಲ್ಲ ಗೊತ್ತಿದ್ದೇ ಹೇಳಿರೋದು, ಅವರೆಲ್ಲ ಇಂಥದ್ದು ಎಷ್ಟು ನೋಡಿರಲ್ಲ. ನೀವು ಇಲ್ಲಿಂದ ಹೋದರೆ ನನ್ನ ನಿಮ್ಮ ಮನೆಯವರು ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ದೀರಾ? ಈಗಲೇ ಮಚ್ಚು ಕತ್ತಿ ಎಲ್ಲ ಹಿಡ್ಕೊಂಡು ಕಾಯ್ತಾ ನಿಂತಿದ್ದಾರೆ. ನೀವೇನಾದರೂ ಇಲ್ಲಿಂದ ಹೋದರೆ ನನ್ನ ಕತೆ ಏನ್ರಿ? ನನಗೆ ನನ್ನ ಪ್ರಾಣ ಮುಖ್ಯ ಅಲ್ಲ ನಿಮಗಿಂತ. ನೀವು ಎಲ್ಲಿಂದ ಹೋದ್ಮೇಲಾದರೂ ಸುಖವಾಗಿರ್ತೀರಲ್ಲ, ಅಷ್ಟೇ ಸಾಕು, ಅದೇ ನನಗೆ ಸಂತೋಷ ಬಿಡಿ. ಆದರೆ ಹಾಗಾಗಲ್ವೇ? ಆದರೆ ಆ ಸೈಕೋ ನಿಮ್ಮನ್ನು ಚೆನ್ನಾಗಿರೋಕೆ ಬಿಡಲ್ಲ. ನಮಗೆ ಹೆಲ್ಪ್ ಮಾಡಿರೋ ಇನ್ಸ್ಪೆಕ್ಟರ್ ಕೆಲಸ ಹೋಗುತ್ತೆ, ನಿಮ್ಮಿಂದ ಅವ್ರ ಸಂಸಾರ ಬೀದಿಗೆ ಬರಬೇಕಾ ಅಂತಾನೆ ಹರಿ. ನನ್ನಿಂದನಾ ಅಂತಾಳೆ ಚಂದನ. ಹೌದು ಮತ್ತೆ, ಸ್ವಲ್ಪ ಯೋಚನೆ ಮಾಡಿ. ಎಷ್ಟು ಜನರ ಜೀವನ ನಿಮ್ಮ ಕೈನಲ್ಲಿದೆ, ಹಾಗೆ ನನ್ನ ಜೀವನನೂ ನಿಮ್ಮ ನಿರ್ಧಾರದ ಮೇಲೆ ನಿಂತಿದೆ. ನೀವು ಆರ್ಕಿಟೆಕ್ಟ್ ಆಗಬೇಕು ಅನ್ನೋ ಕನಸು, ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿಸ್ಬೇಕು ಅನ್ನೋ ನಿಮ್ಮ ಕನಸು, ಮನೆಯವ್ರ ಮುಂದೆ ತಲೆ ಎತ್ತಿ ನಿಲ್ಲಬೇಕು ಅನ್ನೋ ನಿಮ್ಮ ಕನಸು ಕನಸಾಗಿ ಉಳಿಯುತ್ತೆ. ಯೋಚನೆ ಮಾಡಿ.
ಸಿನಿಮಾದಲ್ಲಿ ನೋಡಲಿಲ್ವಾ, ತಾಳಿ ಕಟ್ಟಿದ ತಕ್ಷಣ ಕರ್ಕೊಂಡೋಗಿ ಸಂಸಾರನ ಮಾಡಿಬಿಡ್ತಾರೆ. ಹಾಗೇ ರೀ ಇದು. ಸುಳ್ಳು ತಾಳಿ ಕಟ್ಟಿದರೆ ನಮ್ಮಿಬ್ಬರಿಗೂ ಮದುವೆ ಆಯಿತು ಅಂತನಾ? ನಿಮ್ಮನ್ನು ಮದುವೆ ಆದರೆ ನಮ್ಮಲ್ಲಿ ಒಪ್ಕೊಳ್ತಾರಾ? ನನ್ನ ಡ್ಯಾಡಿ ಬ್ರದರು ಎಂತೆಂಥ ಹುಡುಗಿನ ಹುಡುಕ್ತಿದ್ದಾರೆ ಗೊತ್ತಾ? ಅವರನ್ನೆಲ್ಲ ಬಿಟ್ಟು ನಿಮ್ಮ ಹತ್ರ ಬಂದರೆ ನೀವು ನಿಮಗೋಸ್ಕರ ಈ ಮದುವೆ ಒಪ್ಕೋತಾ ಇರೋದು ಅಂತ ಹರಿ ಚಂದನನ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿ ಇದ್ರ ಮೇಲೆ ನಿಮ್ಮಿಷ್ಟ ಅಂತಾನೆ. ಆಗ ವೆಂಕಟಾಚಲ ಬಂದು ಏನಪ್ಪ ಮಾತುಕತೆ ಆಯಿತಾ ಅಂತಾರೆ. ಹಾಂ ಸರ್ ಆಯಿತು, ನಿಮಗೋಸ್ಕರ ನಾವಿಬ್ಬರು ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದೀವಿ ಅಂತಾನೆ ಹರಿ. ಏನು ನಮಗೋಸ್ಕರನಾ? ಓಡ್ ಬಂದಿರೋದು ನೀವು, ಮದುವೆ ಮಾಡ್ಕೊಳ್ಳೋದು ನೀವು, ಇದರಲ್ಲಿ ನಮಗೋಸ್ಕರ ಅನ್ನೋದೇನು ಅಂತಾರೆ ವೆಂಕಟಾಚಲ್. ಸರ್ ನಿಮ್ಮ ಆಶೀರ್ವಾದ ತಗೊಳ್ಳೋಕ್ಕೆ ಅಂದೆ ಅಂತಾನೆ ಹರಿ. ಬಾ ನನ್ನ ಜೊತೆ ಅಂತಾರೆ ವೆಂಕಟಾಚಲ. ಏನಪ್ಪ ಒಪ್ಕೊಂಡಿದ್ದಾಳೆ ತಾನೇ ಅಂತಾರೆ. ಯಾಕೆ ಸರ್ ಅಂತಾನೆ ಹರಿ. ಬಲವಂತವಾಗಿ ಒಪ್ಕೊಂಡಿರೋ ಹಾಗೆ ಕಾಣ್ತಿದೆ ಅಂತಾರೆ ವೆಂಕಟಾಚಲ್. ನಾವಿಬ್ಬರು ಮದುವೆನ ಬೆಂಗಳೂರು ಮಹಾರಾಜ ಪ್ಯಾಲೇಸ್ನಲ್ಲಿ ಗ್ರ್ಯಾಂಡಾಗಿ ಆಗಬೇಕು ಅಂದ್ಕೊಂಡಿದ್ವಿ, ಅದು ಆಗ್ತಿಲ್ವಲ್ಲ, ಅದಕ್ಕೆ ಬೇಜಾರು ಅಷ್ಟೇ ಅಂತಾನೆ ಹರಿ. ಕಾನೂನು ಪ್ರಕಾರ ಆಗೋ ಮದುವೆನಾ ಅಂತಾನೆ. ಹೌದೌದು ಸಾಹೇಬರು ಕರೀತಿದ್ದಾರೆ, ಆ ಹುಡುಗಿನ ಕರ್ಕೊಂಡು ಬಾ ಅಂತ ವೆಂಕಟಾಚಲ್ ಹೋಗ್ತಾರೆ. ಗಣೇಶ್ ಆ ಕಡೆಗೂ ನನ್ನ ಆಸೆ ನೆರವೇರಿಸ್ಬಿಟ್ಟೆ ಅಂತ ಯೋಚನೆ ಮಾಡ್ತಾ, ಮೇಡಮ್ ಸಾಹೇಬರು ಕರೀತಿದ್ದಾರಂತೆ ಬನ್ನಿ ಅಂತಾನೆ ಹರಿ. ಈಚೆ ಮಾವಲ ಇನ್ಸ್ಪೆಕ್ಟರ್ ಹತ್ರ ಈ ಥರ ಮಾಡಿದ್ಯಾರು ಅಂತ ಕೂಗ್ತಾರೆ. ಹುಡುಗ ಹುಡುಗಿನ ಕೇಳಿ ನಾನು ಅಂತಾರೆ ಕಾಳೆ. ಇವಳು ನನ್ನ ಮಗಳು ಅಂತಾರೆ ಮಾವಲ. ಡಿಸೈಡ್ ಮಾಡಿದ್ದು ಅವರೇ ಅಂತಾರೆ ಕಾಳೆ. ನಿರ್ಧಾರ ಮಾಡಬೇಕಾದವನು ನಾನು ಅಂತಾರೆ ಮಾವಲ. ನೋಡಿ ಮಾವಲ ಅವರೇ, ನೀವು ಫೋನ್ ಮಾಡಿರೋ ಎಲ್ಲರ ಹತ್ರನೂ ನಾನು ಮಾತಾಡಿ ಆಯಿತು. ಹುಡುಗ ಹುಡುಗಿ ಸ್ಟ್ರಾಂಗ್ ಆಗಿದ್ದರೆ ಏನೂ ಮಾಡೋಕ್ಕಾಗಲ್ಲ ಅಂತ ಅವರೇ ಕಾಲ್ ಕಟ್ ಮಾಡಿಬಿಟ್ರು. ಇಬ್ಬರು ಮೇಜರು, ನಿಮ್ಮ ಪರ್ಮಿಷನ್ ತಗೊಳ್ಳೋ ಅವಶ್ಯಕತೆ ಅವರಿಗಿಲ್ಲ, ಆದರೆ ನಿಮ್ಮ ಆಶೀರ್ವಾದದ ಅವಶ್ಯಕತೆ ಇದೆ. ಸೊ ಇಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡಿ ಅಂತಾರೆ ಕಾಳೆ. ಸ್ಟಾಪ್ it, ನಾವೆಲ್ಲ ನಿಮ್ಮ ಭಾಷಣ ಕೇಳೋದಕ್ಕೆ ಇಲ್ಲಿ ಬಂದಿಲ್ಲ, ಹೇಳೋರು ಕೇಳೋರು ಯಾರೂ ಇಲ್ಲ ಅಂದ್ಕೊಂಡ್ರಾ, ನಾನ್ ಸೆನ್ಸ್ ಅಂತಾನೆ ಆರ್ಯ. ವೆಂಕಟಾಚಲ್, ಇವನಿಗೆ ಸಣ್ಣ ಪುಟ್ಟ ಲಾಠಿ ಸಾಕಾಗೋಲ್ಲ, ಯಾವುದು ಫ್ರೀ ಇದೆ ಅಂತ ನೋಡಿಕೊಂಡು ಖಾರದ ಪುಡಿ ಹಾಕ್ಕೊಂಡು ತನ್ನಿ ಅಂತಾರೆ ಕಾಳೆ. ಅಳೇಂದ್ರೆ ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತಾರೆ ಮಹಾಬಲ. ಇವನು ಯಾವ ಸೀಮೆ ಅಳಿಯ, ಇನ್ಮೇಲೆ ನಿಮ್ಮ ಅಳಿಯ ಇವರು ಅಂತಾರೆ ವೆಂಕಟಾಚಲ್. ಥೂ ಅಂತಾರೆ ಮಹಾಬಲ. ಆಗ ದಾಸ ಮುಂದೆ ಬರ್ತಾನೆ. ದಾಸ ಸುಮ್ಮನೆ ಇರು, ಇದನ್ನು ಮೀರಿ ಮಾತಾಡೋಕ್ಕೆ ಏನು ಉಳಿಸಿಲ್ಲ ಅವಳು ಅಂತಾನೆ ಮಹಾಬಲ. ಅಪ್ಪಂಗೆ ಅರ್ಥ ಆಗಿದೆ, ಅಪ್ಪಂಗೆ ಹುಟ್ಟಿದವರಿಗೆಲ್ಲ ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ. ವೆಂಕಟಾಚಲ್ ಮದುವೆಗೆಲ್ಲ ರೆಡಿ ಇದೆಯಾ ಅಂತಾರೆ ಕಾಳೆ. ಹಾಂ ಸರ್. ಸವಿತಾ ಅವರೇ ಎಲ್ಲ ತನ್ನಿ ಅಂತಾರೆ ವೆಂಕಟಾಚಲ್. ಆಗ ಸವಿತಾ ಹೂವಿನ ಹಾರ ತಾಳಿ ಎಲ್ಲ ತಂದಿರ್ತಾರೆ. ಆಗ ಮಹಾಬಲ, ಚಂದನ ನಿಮ್ಮ ಅಪ್ಪ ಕಣೆ, 22 ವರ್ಷಗಳಿಂದ ನನ್ನ ಕೈಯಿಂದ ಎತ್ತಿ ಆಡಿಸಿ ಬೆಳೆಸಿದ್ದೀನಿ ನೋಡು, ಅವನು ನಿನ್ನ ಅಣ್ಣ ಕಣೆ, ನಿನ್ನ ಆಸೆ ನೆರವೇರಿಸೋದಕ್ಕೋಸ್ಕರ ನೀನು ಕೇಳಿದ್ದೆಲ್ಲ ಕೊಡಿಸಿದ್ದಾನೆ, ಅರ್ಥ ಮಾಡ್ಕೊಳ್ಳೆ ಚಂದುಮ, ನಿನಗೋಸ್ಕರ ನಿಮ್ಮ ಅಮ್ಮ ಮನೇಲಿ ಕಾಯ್ತಿದ್ದಾಳೆ ಕಣೆ, ನಾವು ಮನೆಗೆ ಹೋದ ತಕ್ಷಣ ನಿಮ್ಮ ಅತ್ತಿಗೆ ಪಾಪು ಎಲ್ಲ ಚಂದನ ಇಲ್ಲಿ ಅಂತ ಕೇಳ್ತಾರೆ, ಅರ್ಥ ಮಾಡ್ಕೊ ಪುಟ್ಟ, ಪ್ಲೀಸ್ ಚಂದನ, ನಾನು ಮಾಡ್ತಿರೋದು ನಿನಗೆ ಚುಚ್ಚೋ ಥರ ಕಾಣಿಸ್ತಿರ್ಬೋದು, ಒಬ್ಬ ತಂದೆಯಾಗಿ ನನ್ನ ಕರ್ತವ್ಯ ಮಾಡ್ತಿದ್ದೀನಿ, ಒಳ್ಳೆ ಮನೇಲಿ ಮಗಳು ಚೆನ್ನಾಗಿರಲಿ ಅಂತ ಬಯಸೋದು ತಪ್ಪ ಮಗಳೇ, ನೀನು ಸುಖವಾಗಿರಲಿ ಅಂತ ತಾನೇ ನಾನು ಈ ಹುಡ್ಗನ ನೋಡಿ ಮದುವೆ ಮಾಡ್ತಿರೋದು, ಈಗ ನೀನು ನಮ್ಮನ್ನೇ ದೂರ ಮಾಡ್ತೀಯಾ? ಎಲ್ಲ ವಿಷಯದಲ್ಲೂ ನಿನ್ನ ಸಂತೋಷನೇ ಬಯಸೋನು, ಈ ವಿಷಯದಲ್ಲಿ ಯಾಮಾರ್ತೀನ? ಕೈ ಮುಗಿದು ಕೇಳ್ಕೊತೀನಿ ಮಗಳೇ, ಎಲ್ಲರ ಮುಂದೆ ನನ್ನ ತಲೆ ತಗ್ಸೋ ಹಾಗೆ ಮಾಡಬೇಡ, ನನ್ನ ಜೊತೆ ಮನೆಗೆ ಬಂದುಬಿಡು ಬಾ ಮಗಳೇ ಅಂತ ಕಣ್ಣೀರು ಹಾಕ್ತಾರೆ.
ಚಂದನ ಕಣ್ಣೀರು ಒರೆಸ್ಕೊಂಡು ನನ್ನ ಕ್ಷಮಿಸಪ್ಪ, ನಾನು ಬರಲ್ಲ ಅಂತಾಳೆ. ಚಂದನ ಇಷ್ಟೇನಾ ಮಗಳೇ ನಿಮ್ಮ ಅಪ್ಪನ ಮೇಲಿರೋ ಪ್ರೀತಿ ಅಂತಾರೆ ಮಹಾಬಲ. ನಿಮ್ಮೆಲ್ಲರಿಗಿಂತ ನಿನಗೆ ಇವನೇ ಹೆಚ್ಚಾದ್ನಾ? ಅಯ್ಯೋ ನಿನ್ನ ಅಂತ ದಾಸ ಬರುವಾಗ ನೀನು ಸುಮ್ಮನಿರು ದಾಸು ಅಂತಾರೆ ಮಹಾಬಲ. ಸರ್ ಬೇಜಾರಾಗಬೇಡಿ, ಮುಂದೆ ಯಾವತ್ತಾದರೂ ನಾನೇ ಇವರನ್ನು ಮನೆಗೆ ಅಂತ ಹರಿ ಹೇಳುವಾಗ ಮಹಾಬಲ ಬಂದು ಹರಿ ಕೆನ್ನೆಗೆ ಬಾರಿಸ್ತಾರೆ. ಆಗ ಚಂದನ ಅಪ್ಪ ಅಂತ ಅಪ್ಪನ ಕೈನ ಹಿಡ್ಕೋತಾಳೆ. ಕೈ ಬಿಡಿಸ್ಕೊಂಡು, ಓಹೋ ಅವನ ಮೇಲೆ ಕೈ ಮಾಡಿದ್ದಕ್ಕೆ ನಿನಗೆ ಕೈಲಿ ತಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಲ್ವಾ? ನೀನು ಅವನ ಜೊತೆ ಓಡಿ ಬಂದೆಲ್ಲ, ಅದನ್ನು ನಾವು ಹೇಗೆ ತಡ್ಕೊಳ್ಳೋದು? ನಿನ್ನ ಮೇಲೆ ಇಟ್ಟಿದ್ದ ಆಸೆ ಕನಸು ಎಲ್ಲ ನುಚ್ಚು ನೂರು ಮಾಡಿದ್ಯಲ್ಲ, ಅದನ್ನು ಹೇಗೆ ತಡ್ಕೊಳ್ಳೋದು? ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸಿ ಎಲ್ಲರ ಮುಂದೆ ಅವಮಾನ ಮಾಡಿದ್ಯಲ್ಲ, ಅದನ್ನು ಹೇಗೆ ಸಹಿಸ್ಕೋಬೇಕು ಹೇಳು ಅಂತಾರೆ ಮಹಾಬಲ. ಸಾರಿ ಅಪ್ಪ, ಈಗ ನಾನು ಯಾವ ಮಾತನ್ನು ಕೇಳೋ ಸ್ಥಿತಿಲಿಲ್ಲ. ನಾನು ಮಾತಾಡಬೇಕಾದ್ರೆ ನೀವು ನನ್ನ ಬಾಯಿ ಮುಚ್ಚಿಸಿದ್ದಕ್ಕೇನೆ ನಾನಿವತ್ತು ಈ ಪರಿಸ್ಥಿತಿಲಿ ಇರೋದು. ಆದರೂ ನಾನು ತಪ್ಪು ಮಾಡಿದ್ದೀನಿ ಅನಿಸಿದರೆ ನನ್ನ ಕ್ಷಮಿಸ್ಬಿಡು ಅಂತಾಳೆ ಚಂದನ. ನಿಮ್ಮದೆಲ್ಲ ಮುಗ್ದಿದ್ರೆ ನಾವು ನಮ್ಮ ಕೆಲಸನ ಮುಂದುವರ್ಸ್ಬೋದಾ? ಏಯ್ ಹಾರ ತಗೋ ಅಂತಾರೆ ಕಾಳೆ. ಹರಿ ಹಾರ ತಗೋತಾನೆ. ಕೊಡವಳಿಗೆ ಅಂತಾರೆ ಕಾಳೆ. ಹರಿ ಹಾರನ ಕೊಡ್ತಾನೆ. ಚಂದನ ಅಪ್ಪನೇ ನೋಡ್ತಾಳೆ. ಬೇಡ ಚಂದು, ಇನ್ನೂ ಕಾಲ ಮಿಂಚಿಲ್ಲ, ಈಗಲಾದರೂ ಎಚ್ಚೆತ್ಕೋ, ಕೊನೆಯದಾಗಿ ಯೋಚನೆ ಮಾಡು ಚಂದನ, ನೀನು ಮಾಡ್ತಿರೋದು ಸರಿನಾ ಅಂತಾನೆ ದಾಸ. ಆಗ ಹರಿ ಚಂದನ ಕುತ್ತಿಗೆಗೆ ಹಾರನ ಹಾಕ್ತಾನೆ. ಹಾಕಮ್ಮ ಹಾಕು ಅಂತಾರೆ ಕಾಳೆ. ಚಂದನ ಅಳ್ತಾ ಅಪ್ಪನ ನೋಡ್ತಾ ಇರುವಾಗ ಹರಿನೇ ಹಾರದ ಒಳಗೆ ಕುತ್ತಿಗೆನ ತಂದು ತಾನೇ ಹಾಕೋತಾನೆ ಹಾರನ. ಏಯ್ ಎಂಥ ನೀಚನು ನೀನು ಅಂತ ದಾಸ ಮುಂದೆ ಬರುವಾಗ ರಿವಾಲ್ವರ್ ಹಿಡಿದು ಹಿಂದೆ ಹೋಗು ಅಂತಾರೆ ಕಾಳೆ. ಫೋಟೋಗ್ರಾಫರ್ ಎಲ್ಲಿ ಬಾ ಫೋಟೋ ತೆಗಿ ಅಂತಾರೆ ಕಾಳೆ. ಫೋಟೋ ತೆಗಿತಾನೆ. ಎಲ್ರಿಗೂ ಅಕ್ಷತೆ ಕೊಡ್ರಿ ಅಂತಾರೆ ಕಾಳೆ. ವೆಂಕಟಾಚಲ್ ಅಲ್ಲಿರೋರಿಗೆಲ್ಲ ಅಕ್ಷತೆ ಕೊಡ್ತಾರೆ. ದಾಸ, ಆರ್ಯ, ಮಹಾಬಲ ಅಕ್ಷತೆ ತಗೊಳ್ಳಲ್ಲ. ಸಂಸಾರದಕ್ಕಿಂತ ಹೈಯರ್ ಅಥಾರಿಟಿ ಯಾವುದೂ ಇಲ್ಲ, ಕಟ್ಟಯ್ಯ ತಾಳಿ ಅಂತಾರೆ ಇನ್ಸ್ಪೆಕ್ಟರ್ ಕಾಳೆ. ಹರಿ ತಾಳಿನ ತಗೋತಾನೆ. ಮಹಾಬಲನ ನೋಡ್ತಾನೆ. ನಂತರ ತಾಳಿನ ಕಟ್ಟೆ ಬಿಡ್ತಾನೆ. ಎಲ್ಲರೂ ಅಕ್ಷತೆನ ಹಾಕ್ತಾರೆ. ಚಂದನ ಅಳ್ತಾಳೆ. ಕಾಳೆ, ವೆಂಕಟಾಚಲ್ ಕ್ಲ್ಯಾಪ್ಸ್ ಮಾಡ್ತಾರೆ. ಏನು uncle, what is this Das? Chandana ಮನೆಗೆ ಬರ್ತಾಳೆ ಅಂದೆ, ಇಲ್ಲಿ ನೋಡಿದರೆ ಮದುವೆನೇ ಆಗಿಬಿಟ್ಲು. ಶಿಟ್, ನಿಮ್ಮನ್ನೆಲ್ಲ ನಂಬಿ ನಾನು ಯಾಮಾರ್ಬಿಟ್ಟೆ ಅಂತಾನೆ ಆರ್ಯ. ಇನ್ನೂ ಏನಯ್ಯ ಕೆಲಸ ನಿನಗೆ ಇಲ್ಲಿ, ಇನ್ನೂ ಯಾಕೆ ಇಲ್ಲಿ ನಿಂತಿದ್ಯಾ, ಹತ್ತಡಿಯಿಂದ ಹೋಗು ಅಂತಾರೆ ವೆಂಕಟಾಚಲ್. ಬಿಡಲ್ಲ ನಿಮ್ಮಿಬ್ಬರನ್ನ ಸುಮ್ಮನೆ ಬಿಡಲ್ಲ, ಆಸ್ಟ್ರೇಲಿಯಾಕ್ಕೆ ಹೋಗುವಷ್ಟರಲ್ಲಿ ನಿಮ್ಮಿಬ್ಬರಿಗೂ ಒಂದು ಗತಿ ಕಾಣಿಸ್ಲಿಲ್ಲ ಅಂದರೆ ಅಂತ ಆರ್ಯ ಹೋಗ್ತಾನೆ. ಅಪ್ಪ ಸಾರಿ ಅಪ್ಪ ಅಂತಾಳೆ ಚಂದನ. ಮಕ್ಕಳು ಎದೆ ಮಟ್ಟಕ್ಕೆ ಬೆಳೀತಿದ್ದಂಗೆ ಹೆತ್ತವರು ಎದೆಗೆ ಎಗ್ಗರಿಸಿ ಒದ್ದಿತಾರೆ ಅಂತ ಕೇಳಿದ್ದೆ ಕಣೆ, ನೀನಿವತ್ತು ಅದನ್ನು ಮಾಡಿ ತೋರಿಸ್ದೆ. ಆಗಲಿ, ನಮ್ಮ ಮನಸ್ಸನ್ನು ಕಲ್ ಮಾಡ್ಕೋತೀವಿ. ಅಪ್ಪನ ಕಣ್ಣಲ್ಲಿ ನೀರು ಹಾಕ್ಸಿದ್ ನೀನು ಅದು ಹಿಂಗೆ ಸುಖವಾಗಿ ಬಾಳ್ತೀಯ ನೋಡ್ತೀನಿ ಕಣೆ. ನಿನಗೊಂದಿನ ಸತ್ತಿದ್ದ ಅರಿವಾಗಿ ಮನೆ ಮುಂದೆ ಬರ್ತೀಯ, ಆದರೆ ನೆನ್ಪಿಟ್ಕೋ, ನಮ್ಮನೆ ನಿನಗೆ ಶಾಶ್ವತವಾಗಿ ಮುಚ್ಚಿರುತ್ತೆ ಅಂತಾನೆ ದಾಸ. ಅಣ್ಣ ಅಂತಾಳೆ ಚಂದನ. ಥೂ ನಿನ್ನ ಜನ್ಮಕ್ಕೆ ಅಂತ ದಾಸ ಹೋಗ್ತಾನೆ. ಅಪ್ಪ ನೀನು ಅಂದ್ಕೊಂಡಂಗೆ ಈ ಮದುವೆ ಅಂತ ಚಂದನ ಹೇಳುವಾಗ ಮಹಾಬಲ ಕೈ ಮುಗ್ದು ಅಲ್ಲಿಂದ ಹೋಗ್ತಾರೆ. ಈಚೆ ಆರ್ಯ ಹೊರಗಡೆ ಬಂದು, ಅಂಕಲ್ ಏನು ಅಂಕಲ್, ಮನೇಲಿ ಎಲ್ಲ ರಿಸೆಪ್ಷನ್ಗೆ ರೆಡಿ ಮಾಡಿದ್ದಾರೆ, ನಿಮ್ಮ ಮಗಳು ನೋಡಿದರೆ, ಮಾಮ್ ಕೇಳಿದರೆ ಏನು ಆನ್ಸರ್ ಮಾಡಲಿ ಅಂತಾನೆ ಆರ್ಯ. ಅಣ್ಣ, ಇನ್ಸ್ಪೆಕ್ಟರ್ ನನ್ನ ಮಗ ಮಗಳನ್ನು ಕಳಿಸಲ್ಲ ಅನ್ನ, ನೀವೇನು ಟೆನ್ಷನ್ ಆಗಬೇಡಿ ಅಣ್ಣ ಅಂತಾನೆ ಭದ್ರ. ಮಹಾಬಲ ಏನು ಮಾತಾಡದೆ ಬೇಜಾರಿಂದ ಕಾರಲ್ಲಿ ಬಂದು ಕೂತ್ಕೋತಾರೆ. ಕಾರು ಅಲ್ಲಿಂದ ಹೊರಟು ಹೋಗುತ್ತೆ. ಚಂದನ ಅಳ್ತಾ ಸ್ಟೇಷನ್ ಒಳಗೆ ಕೂತಿರ್ತಾಳೆ. ನಂತರ ರಿಜಿಸ್ಟರ್ ಆಫೀಸರ್ ಅವರು ಬರ್ತಾರೆ. ರೀ, ನಿಮ್ಮದು ಆಧಾರ್ ಕಾರ್ಡು 2 ಫೋಟೋ ಕೊಡಿ ಅಂತಾರೆ ಆಫೀಸರ್. ಹರಿ ಕೊಡ್ತಾನೆ. ಹುಡುಗಿ ಫೋಟೋ ಆಧಾರ್ ಕಾರ್ಡ್ ಕೊಡಿ ಅಂತಾರೆ. ಆಗ ಹರಿಗೆ ಫೋನಲ್ಲಿ ಆಧಾರ್ ಕಾರ್ಡ್ ಚಂದನದ್ದು ಇರೋದು ನೆನಪಾಗುತ್ತೆ. ಎಲ್ಲನೂ ಕೊಡ್ತಾನೆ. ಸರ್, ಇದು ನಮ್ಮ ಮ್ಯಾರೇಜ್ ರಿಜಿಸ್ಟ್ರೇಷನ್ಸಾ ಅಂತಾನೆ ಹರಿ. ಕಾನೂನು ಪ್ರಕಾರ ನಿಮಗೆ ಮದುವೆ ಆಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮ್ಯಾರೇಜ್ ಸರ್ಟಿಫಿಕೇಟ್ ಬಂದಾಗ ಕಾಲ್ ಮಾಡ್ತೀವಿ ಅಂತಾರೆ ವೆಂಕಟಾಚಲ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.